ಪೊಲೀಸ್ ಅವರಂತೂ ಬಿಡ್ತಾನೆ ಇರ್ಲಿಲ್ಲ.
ಏನಂದ್ರೆ ಇವತ್ತು ಅಜೀಬು ಆಯ್ತು, ಅವಮಾನ ಆಯ್ತು.
ಯಾಕಾದ್ರೂ ಬಂದು ಅನ್ಸ್ಬಿಟ್ಟಿದೆ ಗೈಸ್.
ನಿಮ್ದು ಇಂಗ್ಲಿಷ್ ಮ್ಯಾಮ್ ಏನೋ ನಡೀತಿದಂತೆ ಸರ್, ಎಲ್ಲ
ತುಂಬಾ ನಡೀತಿದೆ guys. Hold my hand, I am here there for you. ಎಷ್ಟಿದೆ ಗೊತ್ತಾ? ಓ ಮೈ ಗಾಡ್. ಪೊಲೀಸ್ ಅವ್ರು ಸುಳ್ಳು ಹೇಳ್ತಾವ್ರೆ ಗೈಸ್. ಅಣ್ಣ ಯಾರ ಹತ್ರ ಹೋಗಿ ನ್ಯಾಯ ಕೇಳೋಣ ಹೇಳಿ? ಗೌರ್ಮೆಂಟ್ ಸುಳ್ಳು ಹೇಳಿದ್ರೆ ಯಾರ ಹತ್ರ ಹೋಗಿ ಕೇಳೋಣ ನ್ಯಾಯನ? ಗೈಸ್ ಸರ್ವರಿಗೂ ಸುಸ್ವಾಗತ. Welcome back to my YouTube channel Sandhya vlog. So ಈ ಸೋಂಬೇರಿ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ ಅಂದ್ರೆ ಎಲ್ಲೋ ಆಚೆ ಹೋಗ್ತಿದ್ದಾಳೆ ಅಂತ ಅರ್ಥ, ರೈಟ್? ನಿಮಗೂ ಗೊತ್ತು. ಹಾ, ಸೊ ಇವಾಗ ನಾನು ಎಲ್ಲೋ ಹೊರಗಡೆ ಹೋಗ್ತಾ ಇದ್ದೀನಿ. ನಯನ ಅಜ್ಜಿ ಅವ್ರಿಗೆಲ್ಲ ಬಾಯ್ ಮಾಡಿ ಹೋಗೋಣ. Bye dude, bye
bye bye dude.
ನಮ್ಮ ಅಜ್ಜಿಗೂ ಬಾಯ್ ಹೇಳ್ಬೇಡಣ, ನಿನಗೂ ಹೇಳ್ತೀನಿ, ನನ್ನ ಬಟ್ಟೆ ಅರ್ಧ ಹಾಕ್ಬೇಡ ಪ್ಲೀಸ್. ಬಾಯ್.
ಹುಷಾರು.
ನಿದ್ದೆ ಹೊಡಿತಾ ಇದೀಯಾ? ಆರಾಮ್ ಜಿಂದಗಿ. ಬಂಗಾರಿ ಬಾಯ್ ಬಾಯ್ ಬಂಗಾರಿ. ನಂಗೆ ಕ್ಯೂಟ್ ಕ್ಯೂಟ್ ಆಗಿ ಅವಳು ದೃಷ್ಟಿ ದೃಷ್ಟಿ ಬೀಳ್ತದೆ ಬಂಗಾರಿ. ಓಕೆ ಗೈಸ್, ಹೋಗೋಣ ಬನ್ನಿ. ಗೈಸ್, ಈ ಲವರ್ಸ್ಗೂ ಬೆಸ್ಟ್ ಫ್ರೆಂಡ್ಸ್ಗೂ ಇರೋ ಡಿಫ್ರೆನ್ಸ್ ಏನು ಅಂತ ಹೇಳ್ಬಿಡ್ತೀನಿ. ಲವರ್ಸ್ ಆದರೆ ಹುಡುಗ ಹೋಗಿ ಹುಡುಗಿ ಮನೆ ಮುಂದೆ ಕಾಯ್ತಾರೆ. ಅದೇ ನಾವೇನಾದ್ರೂ ಬೆಸ್ಟ್ ಫ್ರೆಂಡ್ಸ್ ಆದರೆ ಹುಡುಗಿ ಬಂದು ಹುಡುಗನ ಮನೆ ಮುಂದೆ ಕಾಯಬೇಕು. ಇನ್ನು ಅವ್ನು ಬರೋದ್ರಲ್ಲೇ ಅವನೇ ಅವ್ನು ಬರಲ್ಲ, ನಾನು ಬಿಡಲ್ಲ. ಇವನನ್ನು ಬಂದು ಕಾಯೋ ಪಜಿತಿ ಏನು ಅಂತ ಗೊತ್ತಿಲ್ಲ. ದೇವರು ಆದಷ್ಟು ಬೇಗ ನಂಗೆ ಒಂದು ಹುಡುಗನಾದ್ರೂ ಕೊಟ್ಟರೆ ಅವನಾದ್ರೂ ಬಂದು ಕಾಯ್ತಾನೇನೋ ನನಗೋಸ್ಕರ. ಶಿಟ್ ಮ್ಯಾನ್, ಇನ್ ಇಂಥ ಪರಿಸ್ಥಿತಿ ನನ್ನ ಯಾ ನನ್ನ ಶತ್ರುಗೂ ಬೇಡ ಗೈಸ್. ನೋಡಿ, ಇನ್ನೂ ಬರ್ತಾ ಇಲ್ಲ ಆಚೆ. ಅದೇನಿಕ್ಕೋಣೋ ಅವ್ರ ಮನೇಲಿ ಗೊತ್ತಿಲ್ಲ. ಹೆಂಗೆ ಕಾಣ್ತಾ ಇದೀನಿ? ಕ್ಯೂಟಾಗಿ ಕಾಣ್ತಾ ಇದೀನಲ್ಲ ನಾನು? ಹಾಂ ಗೊತ್ತು, ನಾನು ಕ್ಯೂಟಾಗಿದ್ದೀನಿ ಅಂತ. ಎಲ್ಲೋದ ಇವ್ನು ಮತ್ತೆ? ಇವಾಗ ತಾನೇ ಅಲ್ಲಿದ್ದ ಗೈಸ್, ಇವಾಗ ಆಲ್ರೆಡಿ ಎಲ್ಲ ಹೋಗ್ಬಿಟ್ಟವ್ನೆ. ಹೆಂಗ್ ಕಾಣ್ತಾ ಇದ್ದೀನಿ ನಾನು? ಏನಂದ? ಮೋಟಿ ಅಂದ. ನೀನ್ ಆಗಿದ್ದಕ್ಕೆ ಬಿಟ್ಟಿದ್ದೀನಿ, ಅದೇ ನಿನ್ ಮಗ ಹೇಳಿದಿದ್ರೆ ನಾಲ್ಗೆ ಕಟ್ ಮಾಡ್ಬಿಡ್ತಿದ್ದೆ. ಸೆ ಬಂದವಳೆ ಮನೆ ಕರಿಯೋಣ, ಕಾಫಿ ಗಿಫಿ ಮಾಡ್ಕೊಡೋಣ. ಏನಿಲ್ಲ ನಮ್ಮ ಅತ್ತೆದು, ಬರೀ ಬೈಯೋದೇ ಆಗೋಗುತ್ತೆ. ಬಿಟ್ಟಿ ಬೈಗುಳ ಬಂದಾಗೆಲ್ಲ. ವಿಡಿಯೋ ಆನ್ ಮಾಡತ್ತಮ್ಮ.
ನಾನಲ್ಲೇ ಐತೆ ಹೋಗು.
ಉಳುಳು ಅದು ಬೇರೆ ಕಲ್ತ್ಬಿಟ್ಟಿದ್ಯಾ? ನನ್ ಸವಾಸ ಮಾಡಿ ಏನ್
ಅಮ್ಮ, ನೀನ್ ಸವಾಸ ಮಾಡ್ರೆ ಇದ್ವನ ಆಗ್ಬಿಡ್ತೀನಿ ಬಾ. ನೀನ್ ಸವಾಸ ಮಾಡದೇ ಇರೋದಕ್ಕೆ ಹಿಂಗಿದ್ದೀನಿ. ಹೋಗ್ ಒಳಗಡೆ, ಗಾಡಿ ಹಾಕ, ಗಾಡಿ ಹಾಕು ಒಳಗಡೆ, ಮಾತ್ ಆಮೇಲೆ.
ನನಗೆ ಎಷ್ಟು ಚೀಪ್ ಅನ್ಸ್ಬಿಡ್ತು ಅಂದ್ರೆ, ಥೂ, ಇಂಥವ್ರೆಲ್ಲ ಇದ್ದಾರೆ.
ಹೋಗಮ್ಮ ಹೋಗಮ್ಮ, ಟೈಮ್ ಆಗೈತೆ, ಹೋಗಮ್ಮ, ಲೇಟ್ ಮಾಡ್ಬೇಡ್ರಿ.
ನೋಡಿ, ನಮ್ ಜೊತೆ ಇವತ್ತು ನಮ್ಮ ವ್ಲಾಗ್ ಅಲ್ಲಿ ಇರುತ್ತಾರೆ Nithyashree from Mandya.
Hi hi hi.
ಒಂದು ಕ್ರಿಯೇಟರ್ ಇದಾರೆ, ಅವ್ರನ್ನೂ ತೋರಿಸ್ತೀನಿ ರೀ. ನಿಮ್ಗೆ ಗೊತ್ತಿರುತ್ತೆ, ಗೆಸ್ ಮಾಡಿ ನೋಡಿ. ನೀವು ಗೆಸ್ ಮಾಡಿರಿ ಅಷ್ಟೇ. ತ್ರೀ ಟೂ ಒನ್, ಯಾರಿರ್ಬೋದು? ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂಡ್ ತೋರಿಸಿ. ಇನ್ನೊಂದು ಕ್ಯಾಂಡಿಡೇಟ್ ಅಂತ ಹೇಳಿದ್ನಲ್ಲ, ಆ ಕ್ಯಾಂಡಿಡೇಟ್ ಬಂದು ಇವ್ರ Sudeep speak.
Thank you, thank you. Hi, welcome, welcome. Thank you. Love you, much love. ಆಡಿಯನ್ಸ್ಗೆ.
ಹಿಂಗೆ ಗೈಸ್ ನಿಜವಾಗ್ಲು.
ಇವತ್ತು ಈ ಮೂರ್ ಜನ, ಈ ಮೂರು ದೊಡ್ಡ ಮನುಷ್ಯರು ದೊಡ್ಡ ಮನುಷ್ಯರು ನನ್ನ ಬ್ಲಾಗಲ್ಲಿ ಇರ್ತಾರೆ ಗೈಸ್.
ಇಲ್ಲಿ ನಾನು ಇದ್ರಣ, ನನ್ಗೂ ಬಾಯ್ ಮಾಡೋಣ ಒಂಚೂರು. ಅಲ್ಲೇ ಬಾಯ್ ಮಾಡ್ರಿ ಯಾವಾಗ್ಲೂ, ಇವ್ರಿಗೆ ಬಾಯ್ ಮಾಡ್ತಾರ. ನನಗೂ ನನ್ಗೂ ಬಾಯ್ ಮಾಡೋಣ.
ಪ್ರೀತಿ ಕರುಣೆ ಅನ್ನೋದು ಹಂಗೆ ಆಟೋಮೆಟಿಕ್ ಬರ್ಬೇಕು ಅಣ್ಣ.
ಡಾಕು ಮಹಾರಾಜ್ ವೀರಸಿಂಹಾರೆಡ್ಡಿ.
ಅದ್ ಕಟ್ ಮಾಡ್ಬೇಕು ಅಲ್ಲೋಡು. ನಾನ್ ಮಾತಾಡ್ರೆ ಕಣ್ಣು ಅಲ್ಲಿಗೆ ಹೋಯ್ತೈತದು. ಅಣ್ಣ, ನನಗೆ ಬಾಯ್ ಅಣ್ಣ.
ಬಾಯ್.
ಹಾ, ಸರಿ ಅಣ್ಣ.
ವೀರಸಿಂಹಾರೆಡ್ಡಿ ಜೈ.
ಯೋ, ಜೈ ಜೈ.
ಬಾಯ್ ಬಾಯ್.
ಗೈಸ್, ಜನ ನೋಡಿ, ಆಲ್ರೆಡಿ ಇಲ್ಲಿ ಫುಲ್ ಇಷ್ಟೊಂದು ತುಂಬ್ಕೊಂಡ್ಬಿಟ್ಟಿದ್ದಾರೆ. ಜನಕ್ಕಿಂತ ಪೊಲೀಸ್ ಅವರೇ ಜಾಸ್ತಿ ಅವರೇ. ಜನ ಅವರೇ ಗೊತ್ತಾ ಪೊಲೀಸ್ ಅವರು ನೋಡಿ. ಆರಾಮಾಗಿ ಪೊಲೀಸ್ ಅವ್ರನ್ನ ಹಾಯ್ ಬಾಯ್ ಅನ್ಕೊಂಡಿರ್ಬೋದು, ಅಂದ್ರೆ ಹಾಯ್ ಸಾರ್ ಬಾಯ್ ಸಾರ್ ಅನ್ಕೊಂಡಿರ್ಬೋದು.
ನಾನ್ ನೋಡಿದ್ದೆ.
ಇದು ನಾವು ರೂಮ್ ಮಾಡಿದೀವಿ because ನಾವ್ ಇವಾಗ ಬಂದಿರೋ ಇವೆಂಟ್ ಇದೆಯಲ್ಲ, ಅದು ಸ್ವಲ್ಪ ಲೇಟ್ ಆಗೋಗುತ್ತೆ, ಹೆವಿ ಲೇಟ್ ಆಗುತ್ತೆ.
ಇದು ರೂಮು, ಪಕ್ಕದ
ಸೊ ಇದು ನಾವಿರೋ room. Room tour room tour ನಾಳೆ ಮಾಡುವ, ಇವಾಗೇನ್ ಬೇಡ. ಸೊ ಇವತ್ತು ಬೇರೆ ಬೇರೆ ಕಂಟೆಂಟ್ ಇದೆ, ಅದಕ್ಕೋಸ್ಕರ ರೂಮ್ ಟೂರ್ ಬೇಡ.
ಹಲೋ ಮಿಸ್ ಸಂಧ್ಯಾ ಅವ್ರೆ, ಐದ್ ನಿಮಿಷಕ್ಕೆ ರೂಮ್ ಟೂರ್ ಏನಿಲ್ಲ.
ಹಾ, ಇಲ್ಲ ಗೈಸ್, ನಾಳೆ ಮಾಡ್ತಾ ಇದೀನಲ್ಲ, ನಾಳೆ ಮಾಡ್ತೀನಿ ಅಷ್ಟೇ. ನೀವು ನಾಳೆ ನೋಡ್ತೀರಾ ಅಷ್ಟೇ, ಪ್ಲೀಸ್.
ನಾನು ಏನಕ್ಕೆ ಇವಾಗ್ಲೇ ಮಾಡು ಅಂತ ಹೇಳ್ತಾ ಇರೋದಂದ್ರೆ ಗಲೀಜಾಗ್ಬಿಡುತ್ತೆ.
ಕ್ಲೀನ್ ಆಗಿದೆ, ಆಮೇಲೆ ನಾವು ಗಲೀಜ್ ಮಾಡ್ತೀವಿ ಅಂತನಾ? ಪರವಾಗಿಲ್ಲ ಗೈಸ್, ಆದ್ರೂ ನಾಳೆನೇ ತೋರಿಸ್ತೀನಿ ನಿಮ್ಗೆ. ನಿಮ್ಗೆ ಏನಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಅಂತ ರಿವೀಲ್ ಮಾಡ್ಬಿಟ್ಲ ಈಗಲೇ. ನಾನು ಫುಲ್ ಎಕ್ಸೈಟೆಡ್ ಆಗಿದ್ದೀನಿ because ನೀವು ತೆಲುಗು ಆಕ್ಟರ್ ಒಬ್ರು ಇದ್ದಾರೆ, ಬಾಲಯ್ಯ ಅಂತ. ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ ಅಂತಾರೆ ಅವ್ರ ಫ್ಯಾನ್ಸ್ ಎಲ್ಲರೂ. ಸೊ ಅವ್ರದ್ದೊಂದು ಮೂವಿಗೆ ಇಲ್ಲಿ ಬಂದಿದ್ದೀವಿ ನಾವು. ಸೊ ಅವ್ರನ್ನ ಫಸ್ಟ್ ಟೈಮ್ ಲೈವ್ ಅಲ್ಲಿ ನೋಡ್ತಾ ಇದ್ದೀನಿ ನಾನು. ಸ್ವಲ್ಪ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಹೋಗಿ ನೋಡೋಣ ಹೆಂಗಿರುತ್ತೆ. ಕ್ರೌಡ್ ಮಾತ್ರ ಲಿಟ್ರಲಿ ನೀವು ನಂಬಲ್ಲ, ಅಷ್ಟಿತ್ತು ಕ್ರೌಡ್. ಹೋಗಿ ನೋಡ್ಬೇಕು ಏನೇನಾಗುತ್ತೆ ಅಂತ. Hope for the best because ಈಗ ಫಸ್ಟ್ ಹೊಟ್ಟೆ ಹಸಿತಿದೆ ಗೈಸ್. ಹೊಟ್ಟೆಗೆ ಊಟ ಬಿದ್ದಿಲ್ಲ ನನಗೆ, ತಿಕ್ಕಲೇ ಇರುತ್ತೆ ಹೊಟ್ಟೆಗೆ ಊಟ ಬಿದ್ದಿಲ್ಲ ಅಂದಾಗ. ಔಟ್ಫಿಟ್ ನೋಡಿದ್ರೆ ನೀವು, just second, this is looking cool.
Seat ಸಿಗ್ಬೇಕು
ಇಷ್ಟೊತ್ತು ನಾವು ಕಾರಲ್ಲೇ ಕೂತಿದ್ವಿ, ಯಾಕಂದ್ರೆ ಇಲ್ಲಿ ಜೋರ್
ಯಾಕಂದ್ರೆ ಸನಿ ಮಾಡಕ್ಕೆ ಕೆಲ್ಸ ಇರ್ಲಿಲ್ಲ.
ಬ್ರೋ. ಮಳೆ ಬರ್ತೈತೆ ಬ್ರೋ, ಮಳೆ ಬರ್ತೈತೆ, ಮಳೆ ಬರ್ತೈತೆ.
ಇಲ್ಲಿ ಜೋರ್ ಮಳೆ ಬರ್ತಿತ್ತು ಆಯ್ತಾ.
ಸಂಧ್ಯಾ, ನಿನ್ ಲೈಟ್ ಯಾಕೆ ಕಮ್ಮಿ, ಇವ್ರದ್ದಾಕೆ ದಪ್ಪಕ್ ಬರ್ತಿತ್ತು?
ಅವ್ರದ್ದು seventeen pro max, rich rich kids ಮಾ.
ಇದೇನ್ ಬ್ರೋ ಮಳೆ? ಥೂ.
ನಮ್ದು ಬಡವ್ರ ಫೋನು, ಏನ್ ಮಾಡೋದು
ಹೌದಾ?
ಬ- ಬಡವ್ರ ಫೋನು, ಬಡವರು ಒಂದು ದೊಡ್ಡ ಮನೆ ಕಟ್ಸವ್ರೆ
ಅದು.
ನಂದು ಲೋ ಆಯ್ತು, ಲೋ ಕಾಣ್ತೈತೇನೆ ನಿಮ್ಗೆ?
ಇಲ್ಲ ನಿನಗೆ ಹಂಗಂದ್ರೆ ಏನಿಲ್ಲ, ಸ್ಪೆಕ್ಸ್ ಬಿಚ್ಚಲೇ.
ಯಾಕೆ?
ಅದು ಏನದು ಸನ್ ಗ್ಲಾಸಸ್ ತಾನೆ, ಅದು ಡಿಮ್ ಆಗಿ ಕಾಣುತ್ತೆ ತಾನೆ.
ಹಾ, ಕರೆಕ್ಟ್.
ಬ್ರೋ.
ಗೈಸ್, ಎಲ್ಲ ಬುದ್ಧಿವಂತರು ಜಾಸ್ತಿ ಇದಾರೆ ನಮ್ ಟೀಮ್ ಅಲ್ಲಿ, ಏನ್ ಮಾಡಕ್ಕಾಗಲ್ಲ.
ಬನ್ನಿ ಹೋಗೋಣ.
ನಾವು ಇಷ್ಟೊತ್ತವರೆಗೂ ಕಾರಲ್ಲಿ ಕೂತಿದ್ದು, ಜೋರ್ ಮಳೆ, ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು, ಅದೇ ಕಾರಲ್ಲಿ ಇದ್ವಿ. ನಾನೇನ
ಗಾಯ್ಸ್, ಸಂಧ್ಯಾ ಹೆಂಗ್ ಬೈತಾಳ ಗೊತ್ತ?
ಹ್ಮ್ ಟ್ರಾಫಿಕ್ ಟೈರ್ ತರ ಹೋಯ್ತವಳು.
ನಾನು ನಾನ್ ಭಯ ಗೈಸ್, ನನ್ ಇವ್ರು ಪಿತ್ತ ಎತ್ತಿಗೆಡ್ಸೋರು. ನಾನು ಹೇಳ್ತಾ ಇದೀನಿ ಬೆಳಗಿಂದ ನಾನೇನು ಊಟ ತಿಂದಿಲ್ಲ ಅಂತ. ಇಲ್ಲಿ ಡ್ರೈವರ್ ಕರ್ಕೊಂಡ್ ಬಂದಿದ್ದೀನಿ, ಆ ಡ್ರೈವರ್ ಎದ್ದೆದ್ದ ಎದ್ದೆದ್ದು ಆಚೆ ಹೋಗುತ್ತೆ.
ವೇಸ್ಟು
ವೇಸ್ಟ್ ಡ್ರೈವರ್ ವೇಸ್ಟ್. ನೀವು ಇದ್ದ ಡ್ರೈವರ್ನೆಲ್ಲ ಹೈಯರ್ ಮಾಡ್ಕೊಂಬೇಡಿ ಗೈಸ್.
ಡ್ರೈವರ್ ವೇಸ್ಟ್, ನಾವೇನ್ ಬೆಸ್ಟ್? ನಾವು ವೇಸ್ಟೇ ಹೋಗು.
ಆ ಡ್ರೈವರ್ ಒಂಚೂರು ನನ್ ಮಾತು ಕೇಳ್ಬೇಕಲ್ವಾ ಗೈಸ್? ಪಾಪ ಹೆಣ್ಮಗು ಹೊಟ್ಟೆ ಹಸಿದಿದೆ ಅಂದ್ರೆ ಊಟಕ್ಕಾಗಲ್ಲ ಅಂತಾರೆ. ಡ್ರೈವರು ಹಾಕಲ್ಲ, ಇಲ್ಲಿ ಕರ್ಕೊಂಡ್ ಬಂದಿರೋ ಪ್ಯಾಸೆಂಜರು ಹಾಕಲ್ಲ.
ಒಂದು ಹೆಣ್ಮಗು ಇನ್ನೊಂದ್ ಹೆಣ್ಮಗುನ ಒಂದ್ ಹೆಣ್ಮಗು ಇನ್ನೊಂದ್ ಹೆಣ್ಮಗುನ ಕೇಳಿಲ್ಲ ಅಂದ್ರೆ ಯಾರು ಕೇಳ್ತಾರೆ?
ಯಾರ್ ಕೇಳ್ಬಿಟ್ಟು ಹೋದ್ರಿ ಆಚೆ ನೀವು? ಹಲೋ ಮಿಸ್ಟರ್, ನಿಮ್ಮನ್ನ ಕೇಳ್ತಾ ಇರೋದು.
ನಮ್ ಕಾರು ನಮ್ ಇಷ್ಟ, ನಿಮ್ಗೇನ್ ಕಷ್ಟ?
Yes miss, tell me miss.
yeah ಯಾರನ್ ಕೇಳ್ಬಿಟ್ಟು ಹೋದ್ರಿ? ಡ್ರೈವರ್ ಕೆಲ್ಸ ನೆಟ್ಟಗ್ ಮಾಡ್ಬೇಕು.
P T P T Teju sir, Teju sir.
ಹಾ, ಹೇಳ್ದಂಗ್ ಮಾಡಿದ್ಯಪ್ಪ, ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿರ್ತೀಯ, ಚೆನ್ನಾಗಿ ಇಂಪ್ರೂವ್ ಆಗ್ತೀಯ, ಅಕಾಡೆಮಿಕ್ಸ್ ಚೆನ್ನಾಗಿ ಬರ್ತದೆ ನಿಂದು.
Thank you sir. Sir ನನಗೇನೋ ಡೌಟ್ ಇದೆ ಸರ್. ಸರ್ ನನಗೇನೋ ಡೌಟ್ ಇದೆ ಸರ್.
ಐದ್ ಮಾರ್ಕ್ಸ್ ಕೊಡ್ತೀನಿ ಸುಮ್ನೆ ಇರು.
ಸರ್ ನನಗೇನೋ ಒಂದು ಡೌಟ್ ಇದೆ ಸರ್.
ಸರಿ, ಆರ್ ಮಾರ್ಕ್ ಕೊಡ್ತೀನಿ ಸುಮ್ನೆ ಇರು.
ಸರ್ ಡೌಟ್ ಕೇಳಕ್ಕಾರ ಬಿಡಿ ಸರ್.
ಸರಿ ಕೇಳಪ್ಪ.
ಸರ್ ನಿಮ್ದು ಇಂಗ್ಲೀಷ್ ನಮ್ದು ಏನೋ ನಡೀತಿದಂತೆ ಸರ್, ಎಲ್ಲ ಹೇಳ್ತಿದ್ರು, ಅದಕ್ಕೆ ಕೇಳ್ದೆ.
ತುಂಬಾ ನಡೀತಿದೆ ಗೈಸ್ ಇಂಗ್ಲಿಷ್ ಮ್ಯಾನ್ ಜೊತೆ, ನಿಮ್ಗೆ
ಹಲೋ,
ಸರಿ ಸರ್.
ಗೊತ್ತಿಲ್ಲ ಅಲ್ಲ?
ಸರ್ ಇಲ್ಲ ಇಲ್ಲ ಸರ್ದು ಇಂಗ್ಲೀಷ್ ನಮ್ದು ಆ ಥರ ಏನಿಲ್ಲ ಸರ್. ಸರ್ ಹಂಗೆ ಹೇಳ್ ಹೇಳಿದ್ರು ಯಾರಿಗೂ ಹೇಳ್ಬೇಡ ಅಂತ, ನಾನು ಯಾರಿಗೂ ಹೇಳಲ್ಲ ಹಂಗೆಲ್ಲ. ಸರಿ ಸರ್, ಸರಿ sir.
ನೀನು fourth standard B section ತಾನೆ?
Sir ಇಲ್ಲ ಸರ್,
ಮತ್ತೆ ಫಿಫ್ತ್ ಸ್ಟ್ಯಾಂಡರ್ಡ್ ಎ ಸೆಕ್ಷನ್ ತಾನೆ?
ಇಲ್ಲ ಸರ್.
ಟಾಯ್ಲೆಟ್ ರೂಮಲ್ಲಿ ಏನ್ ಕೆಲಸ ನಿಂದು?
ಇಲ್ಲ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅವನು.
ಏನೋ ಗೀಚಿದ್ಯಂತೆ, ಕರೆಸ್ಬೇಕಾ ಪೇರೆಂಟ್ಸ್ನ?
ಹಾ ಸರ್, ಟಾಯ್ಲೆಟ್ ರೂಮಲ್ಲಿ ನಿಮ್ಮ ಹೆಸರು ಇಂಗ್ಲೀಷ್ ನಮ್ಮ ಹೆಸರು ಬೀಳ್ತೀವಿ ಸರ್.
ನಾನ್ ಗಾಸಿಪಿಂಗ್ ನಾನ್ ಮಾಡಿಲ್ಲ ಗೈಸ್, ಆದ್ರೂ ಹೆಂಗ್ ಹೆಂಗ್ ಸ್ಪ್ರೆಡ್ ಆಗೋಯ್ತು ನಿಮ್ಗೆ? ಹುಡುಗಿರಿಂದ ಬಂದಿಲ್ವಲ್ಲ ಮ್ಯಾಟ್ರು.
ಇಲ್ಲ ಇಲ್ಲ, ನಮ್ಗೆ ಹುಡುಗಿ ಕಾಂಟ್ಯಾಕ್ಟ್ ತುಂಬಾ ಇದೆ. A section, B section, third standard, fourth standard, fifth standard, six standard, seven standard, eight ಎಲ್ಲರೂ ನನ್ನ ಕಂಟ್ರೋಲ್ ಇರೋದು.
ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತು ಅನ್ಸುತ್ತೆ.
ಸ್ಕೂಲ್ ಟೈಮಲ್ಲಿ ಸ್ಕೂಲ್
ಇವಾಗ ಸ್ವಲ್ಪ ಜನ ಏನಂದ್ರು ಅಂದ್ರೆ ಇಲ್ಲಿ ಜಾಸ್ತಿ ಮಳೆ ಬರೋದ್ರಿಂದ ಇವೆಂಟ್ ಕ್ಯಾನ್ಸಲ್ ಆಗ್ತಿದೆಯಂತೆ. ಸೊ ನಾವು ಜೈ ಬಾಲಯ್ಯ ಅವ್ರನ್ನ ನೋಡೋ ಪಾಸಿಬಿಲಿಟೀಸ್ ತುಂಬಾ ಕಮ್ಮಿ ಕಮ್ಮಿ ಆಗ್ತಿದೆ.
ಕೆಲ್ಸ ನಾವ್ ರೂಮ್ ಎಲ್ಲ ಬುಕ್ ಮಾಡ್ಬಿಟ್ಟಿದೀವಿ, ಐದ್ ಸಾವಿರ ಗೊತ್ತಾ ರೂಮ್?
ಅವ್ರ ರೂಮ್ ಬೇರೆ ಬುಕ್ ಮಾಡಿದೀವಿ.
ಹಾ,
ಇಲ್ಲಿ ನೋಡ್ರಿ, ಇಲ್ಲಿ ಬಿರಿಯಾನಿ. ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ನಿಮ್ಗೂ ಸೇರ್ಸಿ ಹೇಳ್ಕೋಬೇಕು ನೀವು.
ನಿಮ್ ಕಾಸು
ತೇಜ
ನೀವು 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 ಹಿಂದೆ ತಿರ್ಸ್ಕೊಳ್ಳಿ.
ಐತಲ್ಲಮ್ಮ ಅದ್ರಲ್ಲಿ.
ಗೋವಿಂದ ಅರೆ ಗೋವಿಂದ.
ಗೋವಿಂದ ಗೋವಿಂದ ಪರಿಸ್ಥಿತಿ ಗೋವಿಂದ.
ಅಲ್ಲ ಗೈಸ್, ನನ್ನಾದ್ರೂ ಪರವಾಗಿಲ್ಲ, ತೇಜ ತುಂಬಾ ಫೀಲ್ ಆಗ್ತಾವನೆ. ಸುದೀಪ್ ಅವ್ರೆ, ಹಿಂಗೆಲ್ಲ ಮಾಡ್ಬೋದಾ ಸುದೀಪ್ ಅವ್ರೆ ನೀವು?
ನಾನೆಲ್ಲ ಎಲ್ಲರೂ ಒಮ್ಮತದಿಂದ ನಾನು ಇದು ಮಾಡಿರೋದು. ಇದನ್ನ ಹೇಳಕ್ ಇಷ್ಟಪಡ್ತೀನಿ ನಾನು.
ನಾನ್ ನಾನ್ ಧಿಕ್ಕಾರ ಪಡ್ತಾ ಇದ್ದೆ ಆ ಕಡೆ, ಯಾರು ಧಿಕ್ಕಾರ ಮಾಡ್ತಾ ಇದ್ದೆ, ಯಾರು ಕೇಳೇ ಇಲ್ಲ ನನ್ನ ಮಾತನ್ನ.
ಧಿಕ್ಕಾರ ಪಡ್ತಾ ಇರ್ಬೇಡಿ ಬ್ರೋ, ಧಿಕ್ಕಾರ. ಹಾ
ಎನಿವೇಸ್ ಗೈಸ್, ಏನೇ ಆದ್ರೂ ಒಳ್ಳೇದಕ್ಕೆ ಆಗತ್ತೆ ಅನ್ಕೊಂಡು ಇವಾಗ ನಾವು ತಿಂತಾ ಇದೀವಿ ಬಿರಿಯಾನಿ. ಈ ಸೋಫಾ ಚಿಕ್ಕದಾಗ್ಬಿಟ್ಟವ್ನೆ ಗೈಸ್, ನಂದು ಒಳ್ಳೆ ಮಗು ಚೇರ್ ಆಗ್ಬಿಟ್ಟಿದೆ. ಇವ್ರಿಬ್ರು ನೋಡಿ ಎಷ್ಟು ಉದ್ದ ಅವ್ರೆ, ಅದಕ್ಕೆ ಇವ್ರಿಗೆ ಕರೆಕ್ಟ್ ಆಗಿ ಅನಿಸ್ತಿದೆ ಸೀಟು. ನಮ್ಗಿವ್ರಿಗೆ ಅದು ಹಿಂಗ್ ಹೋಗ್ಬಿಟ್ಟಿದೆ, ಒಳಗಡೆ ಹೋಗ್ಬಿಟ್ಟಿದೀವಿ ನಾವು.
ದೇವ್ರೆ ಪ್ಲೀಸ್ ಕಣಪ್ಪ, ಅಷ್ಟು ದೂರಕ್ಕೆ ಬಂದಿರತ್ಕಾದ್ರು ಇವತ್ತು ಆಗ್ಬಿಡ್ಲಿ ಇವೆಂಟ್.
ಚೆನ್ನಾಗಿದೆ ಗೈಸ್, not bad. ಇವತ್ತು ಇವೆಂಟ್ ಆಗಿಲ್ಲ ಅಂದ್ರೆ ನಿತ್ಯ ಕಣ್ಣಲ್ಲಿ ಕಣ್ಣೀರಿದು, ರಕ್ತ ಕಣ್ಣೀರಿದು ಪಾಪ ಆಗುತ್ತೆ ಗೈಸ್. ಇವಾಗ ನೋಡಿ ತೇಜ ಹೆಂಗ್ ರಿಯಾಕ್ಟ್ ಆಗ್ತಾನಂತ. ನಾನು ಅವ್ನಿಗೇನು ಏನಿಲ್ಲ ತೇಜ, ಕಮ್ಮಿ ತೇಜ ಇರು, ನನ್ ಕಣ್ ಕಾಣ್ತಾ ಏನ್ ಗೊತ್ತಾ ತೇಜ, ಕೊಡಿ ಕೈ ಕೊಡು, ಬೇಗ ಕೊಡು, ಬೇಗ ಕೊಡು.
ಹಾ, ನಿನ್ ಕಣ್ ಕಾಣಿಸಲ್ಲ, ಹೇಳಿದ್ರೆ ಗೊತ್ತಾಗುತ್ತೆ ಸಂಜೆ. ನಾನ್ ಕೊಡಲ್ಲ. ಹಾ,
Hold my hand, I am here there for you.
ये सब क्या देखना पड़ेगा मुझे.
ಗಾಯ್ಸ್, ನಂಗೂ ಅದೇ ಡೈಲಾಗು, ಎಲ್ರಿಗೂ ಅದೇ ಡೈಲಾಗ್.
ನಿಮ್ಗೂ ಕೇಳಿದ್ರಾ?
ಪ್ರೇಮಾನಂದ್
ಇದ್ರಲ್ಲಿ ನಾನಿಲ್ಲ, ನಾನ್ ಭಾಗ್ಯ ಆಗಿಲ್ಲ ಇದ್ರಲ್ಲಿ, ನಾನ್ ಭಾಗ್ಯ ಆಗಿಲ್ಲ.
ಇಟ್ಕೊಂಡು ಇಲ್ಲಿ ಪೊಲೀಸ್ ಅವ್ರು ಹೇಳ್ತಾವ್ರೆ ಕಾರ್ಯಕ್ರಮವು ರದ್ದಾಗಿದೆ ಅಂತ, ಮ್ಯಾನೇಜ್ಮೆಂಟ್ ಅವ್ರು ಇದೆ ಅಂತಾರೆ, ಇಲ್ಲಿ ನೋಡ್ರೆ ಇಲ್ಲ ಅಂತಾರೆ.
ಮ್ಯಾನೇಜ್ಮೆಂಟ್ ಅವ್ರು ಇದೆ ಅಂತಾರೆ, ಇದು ಅಂತಾರೆ.
ಅರ್ಥ ಆಗ್ತಿಲ್ಲ, ಕ್ಲಾರಿಟಿ ಸಿಗ್ತಾ ಇಲ್ಲ ಲೈಫಲ್ಲಿ. ಜಿಂದಗಿ ಬಹು ಕಷ್ಟ ಆಗ್ಬಿಟ್ಟಿದೆ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು.
ಗೇಟ್ ಇದೆ ಆಯ್ತಾ, ಆ ಕಡೆಯಿಂದ ಯಾರು ಬಿಡ್ತಾ ಇಲ್ಲ. ಪೊಲೀಸ್ ಅವರು ಜಾಸ್ತಿ ಜನ ಆಗಿದ್ದಾರೆ ಅಂತ ಕ್ಯಾನ್ ಇವೆಂಟೇ ಕ್ಯಾನ್ಸಲ್ ಅಂತ ಸುಳ್ಳು ಹೇಳ್ತವ್ರೆ ಪೊಲೀಸ್ ಅವ್ರು. ಸುಳ್ಳು ಹೇಳ್ತವ್ರೆ ಗೈಸ್. ಯಾರ ಹತ್ರ ಹೋಗಿ ನಿಜ ಕೇಳೋಣ, ಯಾರ ಹತ್ರ ಹೋಗಿ ನ್ಯಾಯ ಕೇಳೋಣ ಹೇಳಿ? ಗೌರ್ಮೆಂಟ್ ಸುಳ್ಳು ಹೇಳಿದ್ರೆ ಯಾರ ಹತ್ರ ಹೋಗಿ ಕೇಳೋಣ ನ್ಯಾಯನ? ಶಿಟ್ ಮ್ಯಾನ್, ಹಿಂಗೆಲ್ಲ ಆಗ್ಬಾರ್ದು ಅಲ್ವಾ? ಓಕೆ, ಆದ್ರೂ ಇವಾಗ ನಾವು ಅರ್ಧಾರಿ ಕಾಲ್ದಾರಿ ಏನೋ ಒಂದು ಆ ದಾರಿಲಿ ಹೋಗ್ತಾ ಇದೀವಿ ಗೈಸ್. ಆ ಇವೆಂಟ್ ಇರೋದು ಅಲ್ಲಿ ಗೈಸ್. ತಿಂದಿರೋ ಬಿರಿಯಾನಿನೇ ಕರ್ಗೋಯ್ತು ನನ್ ಮಗಂದು. ಶಿಟ್, ಹೆಂಗೋ ಎರಡು ಪೀಸ್ ತಿಂದಿದೆ, ಇನ್ನೊಂದ್ ಎರಡು ಪೀಸ್ ತಿನ್ಬೇಕಿತ್ತು ಎನರ್ಜಿಗೋಸ್ಕರ. ಅದ್ರಲ್ಲಿ ವೈಟ್ ಸ್ಕರ್ಟ್ ಹಾಕೊಂಡ್ ಬಂದಿದ್ದೀನಿ. ನನ್ ಬಾಧೆ ದೇವ್ರಿಗೆ ಮುಟ್ಟುತ್ತೆ. ನನ್ ನೋಡ್ರಿ ಇಲ್ಲಿ ಟಿಕೆಟ್ಸ್ ಕೊಟ್ರು ಆಯ್ತಾ. ಗೈ ಇಲ್ಲಿ ಎಂಟ್ರಿ ಇಲ್ಲ ಶಿಟ್ ಅಂತ ಫುಲ್ ಫೀಲ್ ಆಗ್ತಿದ್ದೆ ಆಯ್ತಾ. ಅವರು ಸ್ಟ್ರೇಂಜರ್ ಹಿಂಗ್ ಹೋಗೋರು, ಅಯ್ಯೋ ತಗೊಳ್ಳಿ ಎರಡು ತಗೊಳಮ್ಮ, ಆರಾಮಾಗಿರಮ್ಮ, ನೀನ್ ತಗೊಳಮ್ಮ ಅನ್ಬಿಟ್ಟು ಕೊಟ್ಟೋದ್ರು. ಆದ್ರೆ ವಿಡಿಯೋ ಹಿಡಿಯೋಕ್ಕಾಗಿಲ್ಲ, ಬಟ್ ಕೊಟ್ಟೋದ್ರು ಗೈಸ್. ಹ್ಮ್ ಅನ್ಕೊಂಡ್ ಸುಮ್ಮನೆ. ಇದು ಒಂದನ್ನ ಕಾಲಿಗೆ ಎತ್ತಕ್ಕೆ ಇಕ್ಕಕ್ಕೆ ಐದು ಐದು ಕೆಜಿನ ಎತ್ತೆತ್ತಿಕ್ದಂಗ ಆಗ್ತಿದೆ ಗೈಸ್. ಅಷ್ಟು ಮಣ್ ಮೆತ್ಕೊಂಡ್ಬಿಟ್ಟಿದೆ ಗೈಸ್. ನಾನು ಯಾಕಾದ್ರೂ ಬಂದು ಅನ್ಸ್ಬಿಟ್ಟಿದೆ ಗೈಸ್, ನನ್ ಜೀವನನ ಸಾಕು ಅನ್ಸ್ಬಿಟ್ಟಿದೆ. ತುಂಬಾ ತುಂಬಾ ಕಷ್ಟ ಗೈಸ್ ಇದೆಲ್ಲ.
ಅಯ್ಯೋ, ನಿಮ್ಮ ಅಜ್ಜಿ ವಿಡಿಯೋ ಮಾಡ್ತಾರೆ, ಬರ ಅಲ್ಲಿ ವೆಯ್ಟ್ ಮಾಡ್ತಾರಲ್ಲಿ.
ಏನಿಲ್ಲ ಅಂದ್ರೆ ಒಂದ್ ಅರ್ಧ ಅರ್ಧ ಕೆಜಿ ಸ್ಲಿಪ್ಪರ್ ಒಳಗಡೆ ಕಚ್ಕೊಂಡ್ಬಿಟ್ಟಿದೆ. ನಿತ್ಯ ಅವತಾರ ನೋಡಿ.
ಇಲ್ಲಿ ಆನೆ ಕಾಲ್ ಎತ್ತಂಗ ಐತೈತಿ ಈಗ.
ಎತ್ತಿ ಮೇಲೆ ಎತ್ತಿ ಮೇಲೆ ಎತ್ತಿ ಮೇಲೆ.
ಇಲ್ಲೇ ಓ
ಇದ್ ಎತ್ಕೊಂಡು ನಾವು ಸ್ಟೇಜ್ ಮೇಲೆ ಹೋಗ್ಬೇಕು ಇವಾಗ.
ಕಮಾನ್ ನಿತ್ಯ,
ನೀನು ಒಂದ್ ಸ್ಟೆಪ್
ಎರಡು ಇಂಚು
ಎತ್ತಕ್ಕೂ ಆಗ್ತಾ ಇಲ್ಲ ನನ್ ಕಾಲ್ನ.
ಮೊದ್ಲೇ ಚಪ್ಪಲಿ ಎರಡು ಇಂಚು, ಅದ್ರ ಮೇಲೆ ಇದು ಮಣ್ಣು ಎರಡು ಇಂಚು.
ಅಲ್ಲಿ ಸುದೀಪ್ ಅವ್ರ ಸರ್ಕಸ್
ಸರಿಯಾದ
ನಂದು
ಮಾಡ್ತಾರೆ.
ನನ್ನ ಹೈಟ್.
ಅಲ್ಲಿ ಅಲ್ಲಿ ಆ ಮಹಾಪುರುಷ ನೋಡಿ ಗೈಸ್. ಗೈಸ್ ಇಲ್ಲಿ ವೈಟ್ ಶೂ ಅಬ್ಸೆಷನ್ ಇರೋರು ಹಿಂಗೆ. ಸುದೀಪ್ ಅವರು ಆಚೆ ಬಂದಾಗ ವೈಟ್ ಶೂನ ಏನದು ಗಲೀಜ್ ಮಾಡ್ಕೊಳಲ್ಲ, ಚಿನ್ನ ನೋಡ್ಕೊಳಕ್ ನೋಡ್ಕೊಂತಾರೆ.
ಚಿನ್ನ ಚಿನ್ನ ನೋಡ್ಕೊಳಂಗ.
ಪಾಪ ಇವತ್ತು ಮಗು ಮುಖ ನೋಡಕ್ ಆಗ್ತಾ ಇಲ್ಲ. ಏನು ಅದ್ ನರಳ್ತಿರೋದ್ ನೋಡಿದ್ರೆ ಪಾಪ ಅನ್ಸುತ್ತೆ ಗೈಸ್. ಹಿಂದೆ ಹೋಗ್ ನಿತ್ಯ, ನಿನ್ ಕಾಲಲ್ಲಿ ಎಷ್ಟ್ ಮೆತ್ಕೊಂಡಿದೆ ನೋಡೋಣ. ನಿತ್ಯ ಅಯ್ಯೋ ಪಾಪ, ಹೆಂಗೋ ಹಿಂಗೆ ಗೈಸ್ ಇಟ್ಕೊಂಡು ಹೋಗ್ತಾ ಇರೋದು ಅವಾಗ್ಲಿಂದ. ಗೈಸ್ ನನ್ನ ಪರಿಸ್ಥಿತಿ ನೋಡಿ ನಿಮಗೆ ಇವಾಗ ಗೊತ್ತಾಗುತ್ತೆ ಎಷ್ಟಿದೆ ಗೊತ್ತಾ. Oh my God, no healed guys. ನೋಡಿ ಇಲ್ಲಿ ಯವ್ವ ನನ್ ಬಾಧೆ ಒಂದೊಂದಲ್ಲ. ನಮ್ ಬ್ಲಾಗ್ಗೆ ಇನ್ನ ಹೊಸಬ್ರು ಬಂದಿದ್ದಾರೆ, ಆಲ್ ಇನ್ ಒನ್ ಜೈ ಅವರು.
ಇದು ಒಬ್ರಿಗೆ ಮಾತ್ರ, ಇದು ಒಬ್ರಿಗೆ ಮಾತ್ರ.
ಇಲ್ಲಿ ಇದು ಅಖಂಡ I D card guys. ಕೊನೆಗೂ ನಮ್ಗೆ ಈ I D card ಸಿಗಕ್ ತುಂಬಾ ಕಷ್ಟ ಪಟ್ಬಿಟ್ಟಿದೀವಿ. ಲೈಫಲ್ಲಿ ಇಷ್ಟ ಕಷ್ಟ ಎಲ್ಲ ನೋಡ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ನಾವು. ಇವಾಗ ಒಳಗಡೆ ಹೋಗೋಣ ಬನ್ನಿ. ಫಸ್ಟ್ ನಿಜ ನಾನು ಇಲ್ಲಿ ಬರ್ಬಾರ್ದಿತ್ತು ಅನ್ಸ್ಬಿಟ್ಟು ಗೈಸ್.
ಅಜೀಬ್ ಅಜೀಬ್.
ಪೊಲೀಸ್ ಅವರು ಹೆಂಗ್ ಕಳಿಸ್ತಿದಾರ್ ಗೊತ್ತಾ? ಕರ್ಮ ಗುರು ಹೆಂಗಂದ್ರೆ ಹಂಗೆ ಕಳಿಸ್ತಾರ ಇಲ್ಲಿ. ಪೊಲೀಸ್ ಅವ್ರಂತ ಬಿಡ್ತಾನೆ ಇರ್ಲಿಲ್ಲ ಅವ್ರನ್ನೆಲ್ಲ. ಪೊಲೀಸ್ ಅವ್ರು ಹಿಂಗ್ ಹೋಗ್ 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 ತಳ್ತವ್ರೆ ಹಿಡ್ಕೊಂಡು ಕೈಯನ್ನ. ತಿಕ್ಲೆ ಏರ್ಬಿಟ್ಟಿತ್ತು ಅನ್ಕೊಳ್ಳಿ ಒಂದ್ಸರಿ.
ಹುಡ್ಕೊಂಬಂದ್ರೆ ನಿಮ್ಗಳ ಸ್ಥಿತಿ. ಕೋಳಿ ಮಂಜ ಇಲ್ಲ Japan sketch peace peace long peace chase chase long chase. Hey song with the gang. Mehbooba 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 ಮುದ್ದಾಡೋಣ ಬಾ.
నాకున్న జ్ఞాన సంపదల బ్రాహ్మణుణ్ణి, ఐశ్వర్యాల వయసుని, మంచికి మాలోని మంచి చేతులు తిరిగే మాదిగని, కష్టాన్ని నమ్ముకున్న కమ్మని, కొమ్మని, కంసాన్ని, రజకుని, నాయ బ్రాహ్మణుని, కల్మషాలని, యాదవుణ్ణి, ఆపదలో ఆదుకున్న వెలమని వ్యక్తిత్వంలో రాజుని, అమ్మను మరిపించే ఆ, అమ్మను మరిపించే కమ్మని పౌరుషంలో రెడ్డిని, మీ అందరి బాలకృష్ణని. Shivanna.
ಏನಿಲ್ಲ.
For Akhanda two entire team. జోర్ చప్పಳೆ ಬರ್ಲಿ ನಮ್ಮ ಎಲ್ಲ ಲೆಜೆಂಡ್ಸ್ ಆನ್ ಸ್ಟೇಜ್.
ಮಾಡ್ತಿದ್ದೀನೋ ಕೇಳಿಸಿದೆಯೋ ಇಲ್ಲೋ ಗೊತ್ತಿಲ್ಲ, ಫುಲ್ ಕ್ರೌಡೆಡ್ ಆಗಿದೆ. ಅಲ್ಲಿ ಹೂನಾರ ಹಾಕಿ ಅವ್ರನ್ನ ಸನ್ಮಾನ ಮಾಡ್ತಿದ್ದಾರೆ. ಬಟ್ ಬಟ್ ಶಿವಣ್ಣ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯಾವತ್ತೂ ಅವ್ರನ್ನ ಇಷ್ಟು ಹತ್ರದಿಂದ ನೋಡಿರ್ಲಿಲ್ಲ, ಸೊ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಅಲ್ಲಿ ಮುಂದೆ ಸ್ಟೇಜ್ ಹತ್ರ ಬರ್ಬೇಕಾ?
ಇಷ್ಟು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಅನ್ಸ್ತು ನನ್ನ ಲೈಫ್. ನಮ್ ನಿತ್ಯ ಆಸೆ ಕೇಳಿ, ನಿತ್ಯ ಹೇಳವ ಏನ್ ಆಸೆ
ಗೈಸ್, ಅವರು ಡ್ಯಾನ್ಸ್ ಆಡ್ತಾವ್ರಲ್ಲ, ಅವ್ರು ನನ್ ಮಧ್ಯ ನಿಂತಿರ್ತೀನಂತೆ ಅವರು ಸುತ್ತದ
ನಿಮಗ್ ಗೊತ್ತಾ? ಪ್ರಭಾಸ್ ಅವರು ಸೈಲೆಂಟ್ ಆಗಿ ನಿಂತಿರ್ತಾರೆ, ಎಲ್ಲ ಡ್ಯಾನ್ಸ್ ಡ್ಯಾನ್ಸ್ ಆಡ್ತಾರಲ್ಲ, ಆತರ ಡ್ಯಾನ್ಸ್ ಆಡ್ತಿದಾರೆ ನೋಡಿ.
ಹಂಗೆ ಲೈಟ್ ಆರು ಆಚೆ ಕಾಣಿಸಲ್ಲ. ಸಾಂಗು ಗೈಸ್, ಏನಂದ್ರೆ ಇವತ್ತು ಅಜೀಬು ಆಯ್ತು, ಅವಮಾನ ಆಯ್ತು. ಅದಕ್ಕೆ ಸಾಂಗು ಅವಮಾನ. ಒಂದು ಕೆಳ ಸಾಂಗ್ ಗೊತ್ತಲ್ಲ, ಅವಮಾನ ಎಲ್ಲರಿಗುಂಟು ಈ ಲೋಕದ ದೃಷ್ಟಿಯಲ್ಲಿ. ಸಾಂಗ್ ಗೊತ್ತಲ್ಲ ಮುಂದೆ.
ಎಷ್ಟು ಅಜೀಬ್ ಆಯ್ತು ಅಂದ್ರೆ ಲಿಟ್ರಲಿ ಇವಾಗ ಅದು ಅದು ಇರೋ ಸೆಕೆಂಡ್ ಗೈಸ್ ಗೈಸ್
ಸಾಂಗ್ ಸದ್ಯ ಅದ್ ಹೇಳ ಗೊತ್ತಿಲ್ಲ. ಅವಮಾನ ಎಲ್ಲರಿಗುಂಟು ಈ ಲೋಕದ
ಗೈಸ್ ಅದೇನ್ ಗೊತ್ತಾ, ಸೆಕೆಂಡ್ ಸೆಕೆಂಡ್ಗೆ ಅವಮಾನ ಏನ್ ಗೊತ್ತಾ, ಇಲ್ಲಿ ಬಂದು ಕುತ್ಕೊಳ್ಳೋಣ, ಕಾಲ್ ನೋವ್ತಿದೆ ಅವಾಗ್ಲಿಂದ ಈ ಕೆಸರು ಎರಡು ಐದೈದು ಕೆಜಿ ಎತ್ತಿ ಎತ್ತಿ ಆಗ್ತಾ ಇಲ್ಲ ಅಂದ್ಬಿಟ್ಟು ಇಲ್ಲಿ ಕುತ್ಕೊಳ್ಳೋಣ ಅಂತ ಬಂದ್ರೆ ಅವ್ರು ಅವ್ರ ಅದೆಲ್ಲ ಎತ್ತವ್ರೆ. ಜೀವನ ಬೆಂದು ಕುಗ್ಗೋಗಿ ಫುಲ್ ಬೇಸರ ಮೂಡಿದೆ.
ಇಟ್ಕೊಳ್ಳಿ ಒಂಚೂರು.
ಹಿಂದೆ ಮೂರ್ ಮೊಬೈಲ್ ಐತೆ, ಹಿಂದೆ ಒಂದು
ಶ್ರೀಮಂತ ಕಿಡ್ ಸಾವ್ಕಾರ್ ಮಂದಿ ಸಾವ್ಕಾರ್ ಮಂದಿ ತ್ರೀ ತ್ರೀ ಫೋನ್ ಡೂಡ್.
ಅಭಿಮಾನಿಗಳು ಶಾಂತಿಯುತ.
ಇವರು ವಿವೇಕ್ ಅಂತ ನನ್ನ ಸಬ್ಸ್ಕ್ರೈಬರ್. ತೇಜ ಸುದೀಪ್ ಅವ್ರಿಗೆ ಟೀ ಆಫರ್, ನನಗೆ ನಿತ್ಯಗೆ ವಾಟರ್ ಆಫರ್ ಮಾಡಿದ್ದಾರೆ. So thank you so much. So full ಖುಷಿ ನಾನಂತೂ. ಗೈಸ್ ಇವಾಗ ತಾನೇ ರೂಮಿಗೆ ಬಂದೆ. ರೂಮ್ ಟೂರ್ ಅಂತ ಏನು ಅನ್ಕೊಂಬೇಡಿ, ಬಟ್ ಏನೇನಿದೆ ಅಂತ ತೋರಿಸ್ತೀನಿ ಅಷ್ಟೇ. ಇಲ್ಲೊಂದು ಈ ಥರ ಬೆಡ್ ಇದೆ, ಎರಡು ತಲ್ದಿಂಬಿದೆ, ಆ್ಯಂಡ್ ಸೀಲಿಂಗ್ ಈ ಥರ ಇದೆ, ಫ್ಯಾನ್ ಈ ಥರ ಇದೆ, ಸ್ಕ್ರೀನ್ ಈ ಥರ ಇದೆ, ಟೇಬಲ್ ಈ ಥರ ಇದೆ, ಕುತ್ಕೊಳ್ಳೋಕೆ ಎರಡು ಚೇರ್ ಕೊಟ್ಟವ್ರೆ, ಟಿ ವಿ ಕೊಟ್ಟವ್ರೆ, ನಾವು ಅದನ್ನು ಯೂಸ್ ಮಾಡಲ್ಲ. ಮಿರರ್ ತುಂಬ ಇಂಪಾರ್ಟೆಂಟ್, ಅದನ್ನು ಕೊಟ್ಟವ್ರೆ, ಗುಡ್ ಒನ್. ಕಬರ್ಡ್ ಇದೆ, ಆದರೆ ನಾವು ಅಲ್ಲಲ್ಲೇ ಬಿಸಾಕಿದ್ದೀವಿ, ಯಾಕಂದರೆ ನಮಗೆ ದೇವ್ರ ಅಷ್ಟು ಪೇಷನ್ಸ್ ಕೊಟ್ಟಿಲ್ಲ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಡೋರ್ ಇದೆ, ಅಲ್ಲೊಂದು ಟೇಬಲ್ ಥರ ಇದೆ, ಆ ಕಡೆ ವಾಶ್ರೂಮ್ ಇದೆ. ಇಲ್ಲ ನೀನು ಡುಮ್ಮಕ್ಕಾಗಿಲ್ಲ, ಚಬ್ಬಿ ಚಬ್ಬಿ ಆಗಿದ್ಯಾ? ಏ ಇಲ್ಲಲೇ ಸುಮ್ಮನೆ. ಎರಡು ಟವಲ್ ಕೊಟ್ಟವ್ರೆ, ಅದು ಅದು ಯೂಸ್ ಆಗಲ್ಲ ಅನ್ಸುತ್ತೆ ನಮ್ಮ ಪ್ರಕಾರ. ಅಲ್ಲಿ ಲೋಟಗಳು ಕೊಟ್ಟವ್ರೆ, ಗ್ಲಾಸ್ಗಳು ಕೊಟ್ಟವ್ರೆ, ಕುಡಿಯೋಕೆ ನೀರು ಕೊಟ್ಟವ್ರೆ. ಎಸ್ ಇಷ್ಟೇ ರೂಮ್ ಟೂರ್. ಎಸ್ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ಫುಲ್ ಟಯರ್ಡ್ ಅನ್ಕೊಳ್ಳಿ, ಸಿಕ್ಕಾಪಟ್ಟೆ. ಅಂದರೆ ನನಗೆ ಒಂದು ಖುಷಿ ಏನಾಗಿದ್ದು ಅಂದರೆ ನಾನು ಶಿವರಾಜ್ ಕುಮಾರ್ ಸರ್ನ ನೋಡಿದೆ ಅನ್ನೋದು, ಆ್ಯಂಡ್ ಅಗೇನ್ ಬಾಲಯ್ಯ ಅವ್ರನ್ನ ನೋಡಿದೆ ಅನ್ನೋದು, but very connected to Shivaraj Kumar sir. So yes, ನಮ್ಮ ಕನ್ನಡ ಇಂಡಸ್ಟ್ರಿ ಇರೋದ್ರಿಂದ ಆ್ಯಂಡ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್ ಇವರೆಲ್ಲ ಒಂಥರ ವೆರಿ ಹಾರ್ಟ್ಗೆ ಕ್ಲೋಸ್ ಆದವರಲ್ವಾ. ಸೊ ಎಸ್, ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು, ಹೇಳ್ಕೊಳಕ್ಕಾಗಲ್ಲ, ಬಟ್ ಅಷ್ಟೊಂದು ಖುಷಿ ಆಯಿತು ನನಗೆ ಅವ್ರನ್ನ ಹತ್ರದಿಂದ ನೋಡಿ. ಬಟ್ ಅಷ್ಟೇ ಬೇಜಾರಾಗಿದ್ದೇನಕ್ಕಂದ್ರೆ ಅವರಲ್ಲಿ ಅರ್ಥ ಆಗುತ್ತೆ ಪಾಪ ಪೊಲೀಸವರು. ಇವಾಗ ಯೋಚನೆ ಮಾಡಿದ್ರೆ ಅವ್ರನ್ನೂ ಪಾಪ ಅನ್ಸುತ್ತೆ, ಅವ್ರಿಗೂ ಹೇಳಿರ್ತಾರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹಿಂಗೆಲ್ಲ ಬಿಡಬೇಡಿ ಅದು ಇದು ಅಂತ. ಬಟ್ ಎಲ್ಲೋ ಒಂದು ಕಡೆ ಅಜೀಬ್ ಆಯಿತು ಅಂದ್ಕೊಳ್ಳಿ, ಅವಮಾನ ಆಯಿತು ಅಂದ್ಕೊಳ್ಳಿ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಈ ಥರನೂ ಒಂದು ನೋಡಿದ್ವಿ ಫೈನಲಿ ಅಷ್ಟೇ. ಸೊ ಈ ವಿಡಿಯೋನ ಇಲ್ಲ ಏನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲಾಸ್ಟ್ ಬಟ್ ನೋಡ್ತೀನಿ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ಈ ಬ್ಲಾಗ್ ಎಷ್ಟು ಲಾಂಗ್ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. And take care, love you, bye. ಮತ್ತೆ ಸಿಗುವ.